ಬಲಿಯಾಗಿ ಅವರು ಏನು ಇವತ್ತು ದೇವರು ಸುತಿ ಏಟುಗಳು ಹೆಂಗ್ ತಿಂದ್ರೆ ನೋವುಗಳನ್ನ ತಂದು ತಿಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ತಂದಿದ್ದಕ್ಕೆ ನಾನು ಅನ್ಕೊಂಡೆ D doctor B R Ambedkar ದೇವರು. ಏನು ಸಿದ್ದನಾಯಕ್ ಅವರು ಐವತ್ತು ಐನೂರ ಸೈನಿಕರನ್ನ ರೆಡಿ ಮಾಡಿ ಮಧ್ಯಾಹ್ನ ಎರಡು ಗಂಟೆಗೆ ರೆಡಿ ಆದ್ರೆ ಹತ್ತು ಗಂಟೆಗೆ ಇಪ್ಪತ್ತೆಂಟು ಸಾವಿರ ಜನಗಳನ್ನ ಚಿಂದಿ ಮಾಡಿದಂತ ಇವತ್ತು ಆವತ್ತು ಮರಣಕ್ಕೆ ಇಪ್ಪತ್ತೊಂದು ಜನ ಮರಣವಾದ್ರು. ಇವತ್ತು ನಾವು ಭಾರತ ದೇಶದ ಇಪ್ಪತ್ತೊಂದು ಕೋಟಿ ಜನ ಸಿದ್ದಪ್ಪ ನಾಯಕರಾಗಬೇಕು.
ಡಾಕ್ಟರ್ ಮರಸೂರು ಎಂ.ಕೃಷ್ಣಪ್ಪರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆದ ಬೀಮ ಕೋರೆಗಾಂವ್ ವಿಜಯೋತ್ಸವ. ಆನೇಕಲ್ ತಾಲೂಕು ಸಮ್ಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಹಾಗೂ ಕರ್ನಾಟಕ ಭೀಮಸೇನಾ ಸಹಯೋಗದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಸಾಧಕರಿಗೆ ಪ್ರಶಸ್ತಿ ವಿತರಣೆ, ಸೈನಿಕರ ಸಮವಸ್ತ್ರದೊಂದಿಗೆ ಅದ್ದೂರಿ ಮೆರವಣಿಗೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಂಬದ ಅನ ಅನಾವರಣ, ಮಹಿಳೆಯರಿಗೆ ಸೀರೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ನೇತೃತ್ವವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷರು ಡಾಕ್ಟರ್ ಮರಸೂರು ಎಂ.ಕೃಷ್ಣಪ್ಪರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ವಕ್ತಾರರಾದ ನಿಖಿತ್ ಮೌರ್ಯ, ಹುಲಿಮಂಗಲ ರಾಜಗೋಪಾಲ್ ರೆಡ್ಡಿ, ಕರ್ನಾಟಕ ಭೀಮಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಶಂಕರ್ ರಾಮಲಿಂಗಯ್ಯ, ಬಿಎಸ್ಪಿ ಪಕ್ಷದ ರಾಜ್ಯ ಖಜಾಂಚಿ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಾಗಡೆರವರು, ಹೋರಾಟಗಾರರಾದ ಎಂ ಸಿ ಹಳ್ಳಿ ವೇಣು, ರಾವಣ್, ಶ್ರೀಮತಿ ಮಮತಾ, ಕೀರ್ತನಾ ಮಂಜು, ಮಂಜುನಾಥ್, ರಮೇಶ್, ಮುನಿಯಪ್ಪ ಸಂಘದ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಕರ್ನಾಟಕ ಭೀಮಸೇನೆ ವತಿಯಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ, ಈ ವೇದಿಕೆ ಮುಂದೆ ಇರತಕ್ಕಂಥ ಎಲ್ಲ ಭೀಮ ಅಭಿಮಾನಿಗಳಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಕೋರೆಗಾಂವ್ ವಿಜಯೋತ್ಸವ ಶುಭಾಶಯಗಳು. ಜೈ ಭೀಮ್ ಬಂಧುಗಳೇ. ಏನಿವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಂಘದಿಂದ ಒಂದು ಸಾಂಕೇತಿಕವಾಗಿ ಸರಳವಾಗಿ ಮತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮವನ್ನು ಏನಿವತ್ತು ಹದಿನೆಂಟು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಭೀಮಾ ಕಾರ್ಯ ಕೋರೆಗಾಂವ್ ವಿಜಯೋತ್ಸವವು ಮುಚ್ಚಿ ಹೋಗಿರ್ತಕ್ಕಂಥ ಇತಿಹಾಸವನ್ನು ಮರಳಿಸಿ ನಮ್ಗೆ ಪ್ರಪಂಚಕ್ಕೆ ನಮ್ಗೆ ಮಾದರಿ ತೋರಿಸಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಆ ಭೀಮಾ ಗೋರೆ ಗೋರೆ ಹತ್ರ ಹೋಗಿ ಅಲ್ಲಿ ಸತ್ತಂಥ ಇಪ್ಪತ್ತೆರಡು ವೀರ ಯೋಧರಿಗೆ ನಮನವನ್ನು ಸಲ್ಲಿಸಿ ನಮಗೆಲ್ರಿಗೂ ಮಾದರಿ ಮಾಡ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಾನು ಹೇಳುತ್ತಾ ನಾವು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಕೋರೆಗಾಂವ್ ಅಂದ ತಕ್ಷಣ ಏನ್ ಮಾತಾಡಬೇಕು ಅಂತ ಹೇಳಿ ಏನು ಬಾಕಿ ಏನು ಉಳಿದಿಲ್ಲ. ಬಹುಶಃ ಬಹುತೇಕ ದಿವ್ಯಾ ಆಲೂರವರು ವಿಚಾರವನ್ನು ತುಂಬಾ ಚೆನ್ನಾಗಿ ಮನಮುಟ್ಟುವಂತೆ ಹೇಳಿದ್ದಾರೆ. ಬಹಳ ವಿಶೇಷ ಏನು ಅಂತಂದ್ರೆ, ಭೀಮಾ ಕೋರೆಗಾಂವ್ ಅನ್ನುವಂಥ ಈ ಒಂದು ಕಾರ್ಯಕ್ರಮವನ್ನು ಆಚರಿಸೋ ದಿವಸ ಜನವರಿ ಒಂದನೇ ತಾರೀಕು, ಹೊಸ ವರ್ಷ, ಇಡೀ ಜಗತ್ತು ಹೆಂಡದ ಮತ್ತಿನಲ್ಲಿ ತೇಲ್ತಾ ಇದೆ. ಪಾರ್ಟಿಗಳು ಮಾಡ್ಕೊಂಡು ಮುಳುಗೋಗಿದ್ದಾರೆ. ಪಾಪ ನಿನ್ನೆ ರಾತ್ರಿ ಕುಡಿದು ಬಿದ್ದಿದ್ದವ್ರು ಇನ್ನೂ ಮೇಲಕ್ಕೆ ಎದ್ದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಇಷ್ಟು ಜನ ಭೀಮಾ ಕೋರೆಗಾಂವ್ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನೀವು ಬಂದಿದ್ದೀರಿ ಅಂತಂದ್ರೆ ನಿಜವಾಗಿಯೂ ಹೇಳ್ತೀನಿ, ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಂದು ಆಶಯಕ್ಕೆ, ಕನಸಿಗೆ ಬಹಳ ಹತ್ತಿರದಲ್ಲಿ ನೀವೆಲ್ಲರೂ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿದೇ ಆಗಿತ್ತು. ಶೋಷಿತರಿಗೆ ಯಾವ ಶೋಷಣೆ ನಾವು ಅನುಭವಿಸ್ತಾ ಇದ್ದೀವಿ ಅದರ ಅರಿವು ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರವೇ ಬಾಬಾ ಸಾಹೇಬರು ಇದನ್ನು ಆರಂಭಿಸಿದ್ರು.
ಹೋಗುವೆವು, ಅದನ್ನ ಮಾತ್ರ ಯಾವತ್ತೂ ಮರೆಯದೇ ಇರಿ. ಈ ನಾಡಿಗಾಗಿ ನಮ್ಮ ಹಿರಿಯರೆಲ್ಲ ಏನು ಕೊಟ್ಟರೆಂದು ನಾವು ಯಾವತ್ತೂ ಮರಿಬಾರ್ದು. ಸಂವಿಧಾನ ಶಿಲ್ಪಿಗೆ ಅದ್ಭುತವಾದ ನುಡಿ ನಮನ ಇದು ಅಂತ ಹೇಳದೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರಿಗೆ ಧನ್ಯವಾದಗಳನ್ನ. ವಿಚಾರವನ್ನ ಸರಿಯಾಗಿ ಅರಿತು ಇತಿಹಾಸವನ್ನ ಸರಿಯಾದ.
ಈ ದಿನ ನನ್ನ ಬಾಲ್ಯದ ಗೆಳೆಯ, ಹೋರಾಟದ ಗೆಳೆಯ ಡಾಕ್ಟರ್ ಕೃಷ್ಣಪ್ಪ ಅವರು ಅವ್ರ ನೇತೃತ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಘದ ವತಿಯಿಂದ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಡಿಸೆಂಬರ್ ಮೂವತ್ತೊಂದು ನಡೆದಂಥ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಭಾಳ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದ್ದ. ಹಾಗಾಗಿ ನಾನು ಕೃಷ್ಣಪ್ಪನಿಗೆ ಶುಭವನ್ನು ಕೋರ್ತಾ ಈ ವೇದಿಕೆಯಲ್ಲಿ ಭಾಳ ಅತ್ಯುನ್ನತ ಜನರನ್ನ ಕರೆಸಿ, ವಿಶೇಷವಾಗಿ ನಮ್ಮ ರಾಜಗೋಪಾಲ್ ರೆಡ್ಡಿಯವರು, ಇಡೀ ರಾಜ್ಯದಲ್ಲಿ ಯಾರೂ ಕೂಡ ರಾಜಗೋಪಾಲ್ ರೆಡ್ಡಿ ಅವರು ಮಾಡಿದಂಥ ಸೇವೆಯನ್ನು ಯಾರೂ ಮಾಡಿಲ್ಲ. ಅವರು ಮನೆ ಕಟ್ಕೊಳ್ಳೋ ವಿಚಾರದಿಂದ ಹಿಡಿದು, ಅಂಗವಿಕಲರಿಂದ ಹಿಡಿದು, ವಿದ್ಯಾರ್ಥಿಗಳಿಗಿಂದ ಹಿಡಿದು, ನೋಟ್ಬುಕ್ಸ್ ಕೊಡೋದ್ರಿಂದ ಹಿಡಿದು ಅವ್ರು ಮಾಡಿದ ಸೇವೆ ಇಲ್ಲ. ಅಂಥವರು ಈ ರಾಜಕೀಯ ಕ್ಷೇತ್ರದಲ್ಲಿ ಇರಬೇಕಾಗಿತ್ತು. ಆಗಲೇ ನಮ್ಮ ಮೌರ್ಯ ಅವರು ಹೇಳ್ತಾ ಇದ್ರು, ಪಾರ್ಲಿಮೆಂಟಲ್ಲಿ ಇದ್ದಂಥವ್ರಿಗೆ ಮಾತಾಡಲಿಕ್ಕೆ ಅವಕಾಶಗಳಿಲ್ಲ, ಹಾಗಾಗಿ ಇಂಥವರು ಆಯ್ಕೆಯಾಗಿ ಬಂದರೆ ಅದು ಉತ್ತಮವಾಗಿರ್ತದೆ ಅಂತ ಹೇಳ್ತಾ, ನಾನು ಈ ದಿನದ ಕಾರ್ಯಕ್ರಮದ ಸಾವಿರದ ಹದಿನೆಂಟರ ಈ ಒಂದು ಭೀಮಾ ಕೋರೆಗಾಂವ್ನ ಒಂದು ವಿಜಯೋತ್ಸವದ ಜೊತೆಗೆ ಇದು ನಮ್ಮ ಆತ್ಮಗೌರವದ ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಒಂದು ಭೀಮಾ ಕೋರೆಗಾಂವ್ನಲ್ಲಿ ಯಾಕೆ ನಡೆದಿತ್ತು ಅಂತ ಹೇಳಿದ್ರೆ, ಆಗಲೇ ಮೌರ್ಯ ಅವ್ರು ಹೇಳ್ತಾ ಇದ್ರು, ನಮಗೆಲ್ಲ ಶಿಕ್ಷಣ ಕೂಡ ಯಾವತ್ತು ಸಿಕ್ತು, ಹೆಂಗೆ ಸಿಕ್ತು ಅಂತ. ಬಂಧುಗಳೇ, ನಾನು ಆವಾಗಲೇ ಹೆಚ್ಚು ಜನ ಇದ್ದಾಗ ವಿಚಾರವನ್ನು ಹಂಚ್ಕೋಬೇಕಾಗಿತ್ತು. ಈ ಏನು ಈ ಕೋರೆಗಾಂವ್ ವಿಜಯೋತ್ಸವ ಆಯಿತು, ಅದರ ನಂತರನೇ ಎರಡು ಇನ್ನೂರ ಆರು ವರ್ಷಗಳ ನಂತರ ಹಿಂದೆ ನಮಗೆ ಶಿಕ್ಷಣ ಸಿಕ್ಕಿದ್ದು. ಯಾಕೆ ಅಂತ ಹೇಳಿದ್ರೆ, ಪೇಶ್ವೆಯವರು ಏನು ಅವರು ಮೂರು ಸಾವಿರ ಜನಸಂಖ್ಯೆ ಇದ್ರು, ಬ್ರಿಟಿಷರನ್ನ ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾಡಿನಲ್ಲೇ ಹುಟ್ಟಿದಂಥ ಶತಶತಮಾನಗಳಿಂದ ಅಪಮಾನವನ್ನು ಅನುಭವಿಸ್ತಾ ಇದ್ದಂಥ ನಮ್ಮ ಮಹಾರ್ ಸಮುದಾಯದವರು ನಮ್ಮ ದೇಶಕ್ಕೆ ನಾವು ದೇಶದ ಯುದ್ಧದ ಸಮಯದಲ್ಲಿ ಸಹಾಯ ಮಾಡಬೇಕೋ ಅಥವಾ ಬ್ರಿಟಿಷರಿಗೆ ನಾವು ಸಹಾಯ ಮಾಡಬೇಕಂತ ನಿಟ್ಟಿನಲ್ಲಿ ಈ ಮಹಾರ್ನ ಸೇನಾನಿಗಳು ಹೋಗಿ ಪೇಶ್ವೆಯವರ ಹತ್ರ ಕೇಳ್ಕೊಂತಾರೆ, ನಾವು ಈ ಬ್ರಿಟಿಷರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತೇವೆ, ನಮಗೆ ಈ ಯುದ್ಧದಲ್ಲಿ ಗೆದ್ದ ಮೇಲೆ ನಮಗೇನು ಕೊಡ್ತೀರಾ ಅಂತ ಕೇಳಿದಾಗ ಆ ಪೇಶ್ವೆ ಹೇಳ್ತಾರೆ, ಏನಪ್ಪ ಅಂತ ಹೇಳಿದ್ರೆ, ಹಿಂದಿನಿಂದ ಏನು ನಡ್ಕೊಂಡ್ ಬಂದಿದೆಯೋ ಅದೇ ರೀತಿಯಲ್ಲಿ ನಾನು ನಿಮ್ಮನ್ನು ನಡ್ಸ್ಕೊಂತೇವೆ ಅಂತ. ಆದರೆ ನಮ್ಮ ಮಹರ್ ಸೈನಿಕರದ್ದು ಏನಿತ್ತು ಅಂತ ಹೇಳಿದ್ರೆ, ನಿಮ್ಮ ಅಣ್ಣ ತಮ್ಮಂದ್ರನ್ನ ಯಾವ ರೀತಿ ನೋಡ್ಕೊಂತೀರಾ, ಬಾಪ ಕುತ್ಕೊಂತೀಯಾ, ಸಮನಾಗಿ ನೋಡ್ತೀಯಲ್ಲ, ಆ ರೀತಿಯಾಗಿ ಸಮಾನ ಅವಕಾಶವನ್ನು ಕೊಡಿ ಅಂತೇಳಿ ಕೇಳ್ಕೊಂತಾರೆ. ಆದರೆ ಆ ನಮ್ಮ ಮಹರ್ನ ಸಿದ್ಧನಾಯಕನನ್ನ ಅವರು ಅವಮಾನ ಮಾಡಿ ಅಪಮಾನ ಮಾಡಿ ಕಳಿಸಿದಂಥ ಸಂದರ್ಭದಲ್ಲಿ ಆತ ನಿಂತಂಥ ಜಾಗವನ್ನು ಕೂಡ ಗಂಗಾಜಲವನ್ನು ತೊಳೆದು ತರ್ತಕ್ಕಂಥ ಅಪಮಾನವನ್ನು ಮಾಡ್ತಾರೆ. ಆಗ ಈ ಐನೂರು ಜನ ಸೇವಕರು ಬ್ರಿಟಿಷಿನ ಬ್ರಿಟಿಷ್ ಅವರಿಗೆ ಸಹಕಾರವನ್ನು ಮಾಡಿ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಎಂಟು ಗಂಟೆಯಲ್ಲಿ ಪ್ರಾರಂಭವಾದರೆ ಜನವರಿ ಹತ್ತು ಗಂಟೆ ರಾತ್ರಿಯವರೆಗೂ ಯುದ್ಧವನ್ನು ಮಾಡಿ ಸುಮಾರು ಎರಡೂವರೆ ಸಾವಿರ ಪೇಶ್ವೆ ಸೈನಿಕರನ್ನ ನಮ್ಮ ಐನೂರು ಜನ ಸಿದ್ದನಾಯಕನ ತಂಡ ಅವರನ್ನು ಮಟ್ಟ ಹಾಕ್ತದೆ. ಅದರಲ್ಲಿ ಇಪ್ಪತ್ತೊಂದು ಜನ ಈ ಮಹಾರ್ ಸೈನಿಕರು ಹುತಾತ್ಮರಾಗ್ತಾರೆ. ಈ ವಿಚಾರ ಆಗಿನ ಬ್ರಿಟಿಷ್ ರಾಜರಿಗೆ ಗೊತ್ತಾಗುತ್ತೆ. ಹಿಂದೆಂದೂ ಕಂಡರಿದೆ ಅಂತ ಅವರು ಇಡೀ ಭಾರತ ಅಲ್ಲ, ಇಡೀ ವಿಶ್ವದಲ್ಲಿ ನಡೆದಂಥ ಯುದ್ಧಗಳು ಎಷ್ಟೋ ಯುದ್ಧಗಳು ನಡೀತದೆ, ಮರ್ತೋಗ್ತದೆ. ಆದರೆ ಈ ಮಹಾಯುದ್ಧ ಏನು ಮಹಾ ಈ ಒಂದು ಯುದ್ಧ ನಡೀತು, ಇದು ಬಹಳಷ್ಟು ರೋಮಾಂಚನಕರವಾದಂಥ ಯುದ್ಧ. ಹಾಗಾಗಿ ಆ ಒಂದು ಬ್ರಿಟಿಷ್ನ ಅಧಿಕಾರಿಗಳು ಕೇಳ್ತಾರೆ, ಇಂಥ ಒಂದು ಯುದ್ಧಕ್ಕೆ ಸಹಾಯ ಮಾಡಿದಂಥ ಆ ಮಹಾರ್ ಜನಾಂಗದ ಏನು ಅವರ ಬೇಡಿಕೆ ಅಂದಾಗ ಅವರು ನಮಗೆ ಸಮಾನವಾಗಿ ನೋಡಬೇಕು, ನಮಗೆ ಶಿಕ್ಷಣವನ್ನು ಕೊಡಬೇಕು ಅಂದಾಗ ಆವತ್ತೇ ನಮಗೆ ಶಿಕ್ಷಣ ಕೊಡ್ತಕ್ಕಂಥ ಸಮಾನವಾಗಿ ನೋಡ್ತಕ್ಕಂಥ ಅವಕಾಶವನ್ನು ಬ್ರಿಟಿಷ್ ಕಾಲದಲ್ಲಿ ಬರ್ತದೆ. ಹಾಗಾಗಿ ಇವತ್ತು ನಾನು ಸೂಟು ಬೂಟು ಹಾಕಿದ್ದೀನಿ, ನಾನು ಎರಡು ಸಾರಿ ಪಾರ್ಲಿಮೆಂಟಿಗೆ ನಿಂತಿದ್ದೀನಿ, ನಾನೊಂದು ಸಾರಿ ಎಮ್ ಎಲ್ ಎಗೆ ನಿಂತಿದ್ದೆ. ಭಾರತ ದೇಶದಲ್ಲಿ ಕೊಡ್ತಕ್ಕಂಥ ಪ್ರತಿಷ್ಠಿತ ರಾಷ್ಟ್ರ ಪ್ರಶಸ್ತಿಗೆ ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇದಾಗಿ ರಾಷ್ಟ್ರೀಯ ಯುವಜನೋತ್ಸವನಾದಾಗ ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡೆ ಅಂತ ಹೇಳಿದ್ರೆ ಈ ಸಿದ್ದನಾಯಕನವರು ಅವತ್ತು ಹೋರಾಟ ಮಾಡಿದ ಪ್ರತಿಫಲ. ಇವತ್ತು ಎಲ್ಲ ಶೋಷಿತ ಸಮುದಾಯದವರು ಇವೆಲ್ಲ ವೇದಿಕೆ ಮೇಲಿದ್ದೀವಿ. ರಾಜಗೋಪಾಲ್ ರೆಡ್ಡಿ ಅವರು ಲಕ್ಷಾಂತರ ಜನಕ್ಕೆ ಸಹಾಯ ಮಾಡ್ತಾರೆ. ಸಹಾಯ ಮಾಡುವಂಥ ಅವಕಾಶವನ್ನು ಕೊಡಿಸ್ಕೊಟ್ಟಿದ್ದೆ ಅಂತ ಹೇಳಿದ್ರೆ ಆಗ ನಡೆದಂಥ ಘಟನೆಗಳು ಇವತ್ತು ನಮಗೆ ಈಗಾಗಿದೆ. ಇವತ್ತು ಅದರ ತದನಂತರದಲ್ಲಿ ಸಂವಿಧಾನದಲ್ಲಿ ನಮಗೆಲ್ಲ ರೀತಿಯ ಅವಕಾಶಗಳನ್ನು ಕೊಟ್ಟರು ಕೂಡ ನಾವೆಲ್ಲ ಇವತ್ತು ಮೈಮರ್ತಿದ್ದೀವಿ. ಸಂವಿಧಾನ ಏನಾದರೂ ಹೋದರೆ ಇಲ್ಲಿ ಯಾರು ಸೂಟು ಬೂಟು ಹಾಕಲ್ಲ, ಕೃಷ್ಣು ಕೂಡ ಇಷ್ಟಪ್ಪ ಮನೇನೂ ಕಟ್ಟೋಕ್ಕಾಗಲ್ಲ, ನಾನು ಕೂಡ ಈ ರೀತಿ ಮಾತಾಡೋಕ್ಕಾಗಲ್ಲ. ನಾವೆಲ್ಲ ಕೂಡ ಮೈಮರ್ತಿದ್ದೀವಿ. ಇಂದಿನ ಮಹಾಪುರುಷರ ಹೋರಾಟಗಳನ್ನು ಮೈಗೂಡಿಸ್ಕೊಳ್ಬೇಕಾಗ್ತದೆ. ಜೊತೆಗೆ ಯುವಜನರು ಕೂಡ ಈ ಒಂದು ಏನು ಇತಿಹಾಸದ ಘಟನೆಗಳನ್ನು ಮೆಲುಕಾಕ್ಬೇಕಾಗ್ತದೆ. ಜೊತೆಗೆ ಇವತ್ತು ಬೇರೆ ಬೇರೆ ಕಡೆ ಇಡೀ ನಾಡಿನಾದ್ಯಂತ ಈ ಕೋರೆಗಾಂವ್ ವಿಜಯೋತ್ಸವವನ್ನು ನಡೆಸಿದ್ದಾರೆ. ಆದರೆ ಕೃಷ್ಣನಿಗೆ ನಾನೊಂದು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಅಂಗವಿಕಲರನ್ನ ಬೇರೆ ಬೇರೆ ಕ್ಷೇತ್ರದವ್ರನ್ನ ಎಲ್ಲರನ್ನೂ ಕರೆಸಿ ಸನ್ಮಾನ ಮಾಡಿದ್ದಾನೆ. ನಂದೊಂದು ಬೈಕೆ ಇದೆ, ನಂದೊಂದು ಬೈಕೆ ಏನಂತ ಹೇಳಿದ್ರೆ ನಿನ್ನಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ ನನ್ನ ಕುಟುಂಬನ ನೀನು ಸೇರಿಸ್ಕೋಬೇಕು ಅಂತೇಳಿ ನಾನು ನಿನ್ನಲ್ಲಿ ಮನವಿ ಮಾಡ್ಕೊಳ್ತೇನೆ. ಯಾಕಂದರೆ ನಾವಿಬ್ಬರು ಒಟ್ಟಿಗೆ ಓದೋರು ಹಾಸ್ಟ್ಲಲ್ಲಿ, ನಾನು ಮುನಿ ಕೃಷ್ಣ ಎಲ್ಲ ಆಗಿನ ಕಾಲದಲ್ಲೇ ನಮ್ದೊಂದು ಹೋರಾಟದ ಚಳುವಳಿ ಇತ್ತು. ತದನಂತರದಲ್ಲೂ ಕೂಡ ಈಗಲೂ ಕೂಡ ನಾವು ಬೆಳೆದು ಬಂದಿದ್ದೇವೆ. ನೀನು ಬೇಕಾದಷ್ಟು ಸೇವೆಯನ್ನು ಮಾಡ್ತಾ ಇದೀಯಾ, ಕುಟುಂಬಕ್ಕೂ ಕೂಡ ನಿನ್ನ ಸಹಕಾರ ಇರಲಿ. ಇವತ್ತು ಇಡೀ ನಾಡಿನದ್ದಕ್ಕೂ ಕಂಬಾಲಪಳ್ಳಿಯಲ್ಲನ್ನ ನಿಜವಾಗಲೂ ಸರ್ಕಾರ ಕೂಡ ಮಾಡದಿದ್ದ ಕೆಲಸವನ್ನು ನೀನು ಮಾಡಿದೀಯಾ, ನಿನಗೆ ಅಭಿನಂದನೆ ಸಲ್ಲಿಸ್ತೇನೆ. ಬೇರೆ ಬೇರೆ ಚನ್ನಪಟ್ಟಣ, ರಾಮನಗರ ಎಲ್ಲ ಕ್ಷೇತ್ರದನ್ನ ಕರೆಸಿ ಈ ಭೀಮ್ ಕೋರೆಗಾವ್ನ ಒಂದು ವಿಜಯೋತ್ಸವಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ಯಾ. ಅದೇ ರೀತಿ ಕುಟುಂಬವನ್ನು ಕೂಡ ಎಳ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನೀನು ಮಾಡಬೇಕು ಅಂತೇಳಿ ಈ ಭೀಮ ಕೋರೆಗಾವ್ನ ವಿಜಯೋತ್ಸವದಲ್ಲಿ ನಾನು ಎರಡು ಮಾತು ಮಾತಾಡಲಿಕ್ಕೆ ಮತ್ತೆ ಭಾಳಷ್ಟು ಜನ ಇದ್ದಾರೆ. ರಾಜಗೋಪಾಲ್ ರೆಡ್ಡಿ ಅಂತವರು.
ಜೈ ಭೀಮ್, ಜೈ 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 ಭೀಮ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಹಾಗೂ ಕರ್ನಾಟಕ ಸೇನೆ ವತಿಯಿಂದ ಹಾಲಲ್ಲಿ ಮಾತ್ರ ತುಳ್ಕೊಂಡು ಬರ್ತಾವ್ರೆ. ನನಗೆ ಉಳಿ ತಗೊಂಡು ಸುತಿ ತಗೊಂಡು ಒಂದೊಂದು ಏಟ್ ಕೊಡ್ತಾ ಇದ್ರೆ ನೋವು ತಡಿಯಕ್ ಆಗ್ತಾ ಇಲ್ಲ. ಅಂತ ನೋವು ತಡ್ಕೊಂಡು ಬಂದಿರೋದಕ್ಕೆ ಇವತ್ತು ನಾನು ಶಿಲೆ ಆಗಿ ದೇವರಾಗಿದ್ದೀನಿ. ಬಲಿ ಆಗಿ ಅವರು ಏನು ಇವತ್ತು ದೇವ್ರ ಸುತಿ ಏಟುಗಳು ಹೆಂಗ್ ತಿಂದ್ರೆ ನೋವುಗಳನ್ನ ತಂದು ತಿಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನ ತಂದಿದ್ದಕ್ಕೆ ನಾನು ಅನ್ಕೊಂಡೆ D doctor B R Ambedkar ದೇವರು. ಆ ತಂದಂತ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಳಿ. ಇದೇ ಇಪ್ಪತ್ತನೇ ತಾರೀಕು ಇದೇ ಸಂಬಂಧವರು ನನ್ನ ಪಂಚಾಯತಿಯಲ್ಲಿ ನಾವು ಮುನಿಯಪ್ಪ ಅವರೆಲ್ಲ ಇದ್ರು, ಕೃಷ್ಣಪ್ಪ, ನಾವು ಹಳ್ಳಿ ಹಳ್ಳಿಗಳಲ್ಲಿ ನೂರ ಒಂದು ಪಲ್ಲಕ್ಕಿಗಳನ್ನು ಅಂಬೇಡ್ಕರ್ ಪಲ್ಲಕ್ಕಿ ಮಾಡಿ ಕಾಲೇಜಿನ ಮೈದಾನಲ್ಲಿ ನೂರ ಒಂದು ಮದುವೆಗಳನ್ನ ಮಾಡಿದ್ವಿ. ಆವತ್ತು ಹಳ್ಳಿಗಳಲ್ಲಿ ಪುಸ್ತಕ ತಗೊಳಕ್ಕೆ ಇದಿರಿಲ್ಲ ಇಪ್ಪತ್ತು ವರ್ಷಗಳ ಹಿಂದೆ. ಇವತ್ತು ಎಲ್ಲರೂ ಕೋಟು ಶೂಟು ಬೂಟು ಎಲ್ಲ ಹೇಳ್ತಾ ಇದ್ರು, ಹೌದೇ ಎಲ್ಲ ಹಾಕೊಂಡಿದ್ರ ನಮ್ಮ. ಇವತ್ತು ಯಾರು ಒಂದು ಶ್ರೀಮಂತರ ದಬ್ಬಾಳಿಕೆ ಮೋಸದ ದಗೆಯಲ್ಲಿರುವಂತ ರಾಜಕಾರಣಿಗಳಿಗೆ ನೀವು ಬಲಿ ಆಗ್ತಿರೋ, ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಅದೇ ಮುಂದಿನ ಇರುವಂತ ಸ್ಥಿತಿ ಬರ್ತದೆ. ಕೈ ಮುಗಿದು ಕೇಳ್ಕೊಂತೀನಿ. ಇವತ್ತು ನಾನು ಮೌರ್ಯ ಅವರನ್ನ ಯಾಕೆ ಕರ್ಕೊಂಡು ಬಂದೆ ಅಂದ್ರೆ, ಅವರು ಅಂಬೇಡ್ಕರ್ ಅವರ ತತ್ವಗಳು ಮತ್ತು ಎಷ್ಟು ಚೆಂದಾಗಿ ಹೇಳ್ತಾ ಇರೋದಕ್ಕೋಸ್ಕರ ಅವರನ್ನ ಮೈಸೂರಿಗೆ ಹೋಗ್ತಾ ಇದ್ರು, ಚಾಮರಾಜನಗರದಲ್ಲಿದ್ರು. ಕೃಷ್ಣಪ್ಪನ ರಾತ್ರಿ ಹೇಳ್ದೆ ನನಗೆ, ಚಿ ಕೃಷ್ಣಪ್ಪ ರಾತ್ರಿ ಅಂಬೇಡ್ಕರ ಫಂಕ್ಷನ್ ಬಂದಾಗ ರಾತ್ರಿ ಫೋನ್ ಮಾಡಿ ಅವ್ರಿಗೆ ಕರೆದೆ, ನೀವು ಬರಲೇಬೇಕು ಅಂತ. ಅವರಿನ್ನ ಬಹಳ ಮಾತಾಡ್ಬೇಕಾಯ್ತು, ಯಾಕಂದ್ರೆ ಅವ್ರಿಗೆ ಪ್ರತಿಯೊಂದು ಹೇಳ್ತಾ ಇದ್ರು ನಮ್ಮ ಮಕ್ಕಳಿಗೆ. ನಾವು ಅಂಬೇಡ್ಕರ್ ಅವರ ಈ ನಾನು ಕೃಷ್ಣಪ್ಪನಿಗೆ ಹೇಳ್ತಾ ಇದ್ದೆ, ಹೂವು ಚೆಲ್ಕೊಂಡು ಬರ್ತಾ ಇದ್ದೆ ರೋಡಲ್ಲೆಲ್ಲ, ಚೆಲ್ಲದು ನಮ್ಮ ಮೇಲೆಲ್ಲ ಅಂಬೇಡ್ಕರ್ ಮೇಲೆ ಚೆಲ್ಲಪ್ಪ ಅಂತ. ಅಂಬೇಡ್ಕರ್ ಹೇಳ್ತಾ ಇದ್ರು, ನನ್ನ ವಿಗ್ರಹ, ನನ್ನ ಪಲ್ಲಕ್ಕಿ, ನನ್ನ ಉತ್ಸವಗಳು ಬೇಡ, ಪ್ರತಿಯೊಂದು ಬಡ ಮಕ್ಕಳ ಓದುವ ಪುಸ್ತಕದಲ್ಲಿ ನನ್ನನ್ನು ನೋಡಿ, ಆ ಪುಸ್ತಕದ ಮುಖಾಂತರ ನನ್ನ ಪ್ರೀತಿಯನ್ನು ನೋಡಿ, ನನ್ನ ಓದಿ ನಿಮ್ಮ ಮಕ್ಕಳಿಗೆ ಉದ್ದಾಂತರನಾಗಿ ಮಾಡಿ ಅಂತ ಹೇಳ್ತಾ, ಇವತ್ತು ಈ ಸಂವಿಧಾನವನ್ನ ಕಿತ್ತಾಕ್ಬೇಕಂತ ಕೆಲವ ಕಿಡಿಗೇಳಿರುವಾಗ ಏನು ಸಿದ್ದನಾಯಕ್ ಅವರು ಐವತ್ತು ಐನೂರ ಸೈನಿಕರನ್ನ ರೆಡಿ ಮಾಡಿ ಮಧ್ಯಾಹ್ನ ಎರಡು ಗಂಟೆಗೆ ರೆಡಿ ಆದ್ರೆ ಹತ್ತು ಗಂಟೆಗೆ ಇಪ್ಪತ್ತೆಂಟು ಸಾವಿರ ಜನಗಳನ್ನ ಚಿದ್ದಿ ಮಾಡಿದಂತ ಇವತ್ತು ಆವತ್ತು ಮರಣಕ್ಕೆ ಇಪ್ಪತ್ತೊಂದು ಜನ ಮರಣವಾದ್ರು. ಇವತ್ತು ನಾವು ಭಾರತ ದೇಶದ ಇಪ್ಪತ್ತೊಂದು ಕೋಟಿ ಜನ ಸಿದ್ದಪ್ಪ ನಾಯಕರಾಗಬೇಕು. ನಮ್ಮ ಸಂವಿಧಾನವನ್ನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನ ಕಿತ್ತಾಕಿದ್ರೆ ಏನು ಸಿದ್ದಪ್ಪ ನಾಯಕ ಇದ್ದಾರೆ, ಇಡೀ ಭಾರತ ದೇಶದಲ್ಲಿ ಇಪ್ಪತ್ತೊಂದು ಜನ ಅವತ್ತು ಮರಣ ಹೊಂದ್ರು. ಹಾಗೆ ಇವತ್ತು ಇಡೀ ಭಾರತ ದೇಶದಲ್ಲಿ ಇಪ್ಪತ್ತೊಂದು ಕೋಟಿ ಜನ ಸಿದ್ದಪ್ಪ ನಾಯಕರಾಗಬೇಕು. ಏನಾದರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನ ಕೈ ಹಾಕಿದ್ರೆ, ಅಂತ ಕೈ ಹಾಕಿದವರನ್ನು ನಾವು ನಿರ್ಮಾಣ ಮಾಡ ಸನ್ಮಾನ ಮಾಡಬೇಕಾದ್ರೆ ನಾವು ಇಪ್ಪತ್ತೊಂದು ಕೋಟಿ ಸಿದ್ಧ ನಾಯಕರಾಗಬೇಕು ಅಂತೇಳಿ ಈ ಭೀಮಾ ಕೊರಂಗ ವಿಜಯೋತ್ಸವದಲ್ಲಿ ನಾನು ಹೇಳ್ತಾ, ಬಡವರ ಜೊತೆಲಿ ಬಡವರ ಜೊತೆಯಲ್ಲಿ ನಾನು ಕೂಡ ಏನ್ ರಾಜಗೋಪಾಲ್ ರೆಡ್ಡಿ ಹೇಳ್ತಾ ಇದ್ರು ದುಡ್ಡು ದುಡ್ಡು ಅಂತ, ದುಡ್ಡಿಗೆ ಯಾವತ್ತೂ ರೆಸ್ಪೆಕ್ಟ್ ಇಲ್ಲ, ಪ್ರೀತಿ ವಿಶ್ವಾಸ. ನಾನೆಲ್ಲ ಓದಿದ್ದು ಪ್ರಾಥಮಿಕ ಪಾಠಶಾಲೆ, ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದು. ನಾನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರೋದು ನಿಜ, ಆದ್ರೆ ನನ್ನ ಅಣ್ಣ ತಮ್ಮಂದು ದೊಡ್ಡ ದೊಡ್ಡ ಕಾನ್ವೆಂಟ್ ಹೋದ್ರೆ ನಾನು ಓದಿದ್ದು ಮಾತ್ರ ಸರ್ಕಾರಿ ಪ್ರಾಥಮಿಕ ಶಾಲೆ, ಹೈಸ್ಕೂಲ್ ಕೂಡ. ಯಾಕಂದ್ರೆ ಈ ನಾವು ಬೆಂಚ್ಗಳಲ್ಲಿ ಬಂದು ಈ ಸಮಂದೂರ ಪಂಚಾಯಿತಿಯಲ್ಲಿ ಇಪ್ಪತ್ತು ವರ್ಷ ಒಳಗಡೆ, ಇಪ್ಪತ್ತು ವರ್ಷ ಹಿಂದೆ ನಾವು ನೋಟ್ ಪುಸ್ತಕ ಕೊಡ್ಬೇಕಾದ್ರೆ ಇವತ್ತು ಮದುವೆ ಆಗ್ಬಿಟ್ಟು ಮಕ್ಕಳಾಗಿರ್ಬೇಕು ಅವ್ರಿಗೆ. ನಾವು ನೋಟ್ ಪುಸ್ತಕ ಕೊಟ್ಟವ್ರಿಗೆ ಮೋಸ್ಟ್ಲಿ ಈ ಸಮಂದೂರ್ ಪಂಚಾಯತಲ್ಲಿ ಇಲ್ಲ ಅಂದ್ರೆ ನನಗೆ ಗೊತ್ತಿದ್ದಂಗೆ ಒಂದು ನಾನು ನೋಟ್ ಪುಸ್ತಕ ಕೊಟ್ಟು ಪೆನ್ಸಿಲ್ ಕೊಟ್ಟಿದ್ರೆ ಒಂದು ಸಾವಿರ ಜನ ಮದುವೆ ಆಗಿ ಮಕ್ಕಳಾಗ್ಬಿಟ್ಟಿರ್ಬೇಕು ಅವ್ರಿಗೆ. ಆವತ್ತು ಸ್ಥಿತಿ ಹೆಂಗಿತ್ತು ಅಂದ್ರೆ, ಒಂದು ಬೆಂಚ್ ಮೇಲೆ ಆ ಮಕ್ಕಳು ಬಂದು ಲೈನಲ್ಲಿ ನಿಂತ್ಕೊಂಡು ಬೆಂಟು ಬುಕ್ ತಗೊಳಕ್ಕೆ ಎಷ್ಟು ಕಷ್ಟ ಇತ್ತು, ಇವತ್ತು ಆ ಕಷ್ಟ ಇಲ್ಲ. ಆ ಕಷ್ಟ ಇಲ್ಲ ಅಂದ್ರೆ ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ನಮ್ಮೆಲ್ಲರಿಗೂ ಸಮನಾಗಿ ಸಿಕ್ಕಿರುವಂಥ ಹಕ್ಕನ್ನ ನಾವು ಯಾವತ್ತೂ ಅದನ್ನು ದೂರ ಮಾಡ್ಕೊಳ್ಬಾರ್ದು. ಆ ಸಂವಿಧಾನವನ್ನ ಯಾರಾದರೂ ನಮಗೆ ಆ ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ಹೋದ್ರೆ ನಾವೆಲ್ಲರೂ ಏನೋ ಸಿದ್ದಪ್ಪ ನಾಯಕ ಅಂತ ಸೈನಿಕರಾಗ್ಲಿ ಹುಟ್ಲಿ ಅಂತ ಹೇಳಿ ನಾನು ಆ ಭಗವಂತನ ಪ್ರಾರ್ಥಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವಾಗ ಇವತ್ತಿನ ದಿನ ನಮ್ಗೆ ಏನು ಭೀಮಾ ಕೋರೆ ವಿಜಯೋತ್ಸವ ಪ್ರಯುಕ್ತ ಏನು ಇವತ್ತು ಆಜು ಬಾಜು ನಿಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮನ್ನು ಭಿನ್ನ ಭೇದ ಜಾತಿ ಮತ ಎಲ್ಲ ಬಿಟ್ಟು ಈ ಭೀಮಾ ಕೋರೆ ವಿಜಯೋತ್ಸವಕ್ಕೆ ಎಲ್ಲ ಆಗಮಿಸಿ ಈ ಕಾರ್ಯಕ್ರಮ ನಮ್ಮ ಯಶಸ್ವಿ ಮಾಡಿಕೊಟ್ರು. ಎಲ್ರಿಗೂ ನಾವು ಈ ಭೀಮಾ ಕೋರೆ ವಿಜಯೋತ್ಸವ ಹಾಗೂ ಕರ್ನಾಟಕ ಭೀಮಾ ಸೇನೆಯ ವತಿಯಿಂದ, ಆನೇಕಲ್ ತಾಲೂಕು ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಹಾಗೂ ಅಭಿನಂದನೆ ಇದ್ದಾರೆ. ಇವತ್ತು ವಿಶೇಷವಾಗಿ ಪ್ರಶಸ್ತಿ, ಸನ್ಮಾನ ಹಾಗೂ ಸೀರೆ ವಿತರಣೆ ಕಾರ್ಯಕ್ರಮ,
ಹಾಗೂ ಅನ್ನ ಊಟ ಊಟ ವ್ಯವಸ್ಥೆ.
ಅನ್ನ ಊಟದ ವ್ಯವಸ್ಥೆ. ನಾವು ಈ ತಾಲೂಕಿನ ಈ ಸಮಾಜದಲ್ಲಿ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ತಗೊಂಡು ನಾವು ವಿಭಿ ವಿಭಿ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡಿದ್ವಿ. ಇನ್ನು ಮುಂದಿನ ಮುಂದಿನ ವರ್ಷದಲ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾಗಿ ಕುದುರೆಗಳ ಸಮೇತ, ಅಶ್ವಮೇಧ ಸಮೇತ ಮತ್ತು ಹಸುಗಳ ಸಮೇತ ತಂದು ನಾವು ದೊಡ್ಡ ಇನ್ನೂ ದೊಡ್ಡ ಉನ್ನತವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲ ಇಲ್ಲ, ಚುನಾವ ಚುನಾವಣೆಗೂ ನಮಗೆ ಸಂಬಂಧ ಇಲ್ಲ. ನಮ್ದು ಏನಂದ್ರೂ ಹೋರಾಟ, ನಮ್ಮದು ಹೋರಾಟ ಹೋರಾಟ ಅಷ್ಟೇ.
ಚಂದ್ರ ಗ್ರಾಮದಲ್ಲಿ ಕನ್ನಡ ಭೀಮಸೇನೆ ಹಾಗೂ ಆನೇಕಲ್ ತಾಲೂಕು ದಲಿತ ಸಂಘರ್ಷ ಸಮಿತಿ ಅವ್ರ ಕಡೆಯಿಂದ ಭೀಮ ಕೋರೆಗಾಂವ್ ವಿಜಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಸಹಕರಿಸಿದ್ದಕ್ಕೆ ಜನಗಳಿಗೆ ನಾವು ಶುಭವನ್ನು ಕೋರ್ತಾ ಇದ್ದೀವಿ. ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಮಾಧ್ಯಮದ ಮಿತ್ರರು ಹಾಗೂ ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರು ಹಾಗೂ ಭೀಮಾ ಬಂಧುಗಳು ಎಲ್ಲ ಬಂದು ನಮ್ಮನ್ನು ಗೌರವಿಸಿ ಹಾಗೂ ಅದೇ ರೀತಿಯಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಯಶಸ್ವಿಗೊಳಿಸಿ ನಡೆಸಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರೇ, ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಹಾಗೂ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಇನ್ನೂರ ಆರನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಮ್ಮ ಕರ್ನಾಟಕ ರಾಜ್ಯದ ಅದೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಅದು ನಮ್ಮ ಆನೇಕಲ್ ತಾಲೂಕು ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ನಂದ ಯಶಸ್ವಿಗೆ ಮುಂಭಾಗದ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ ಇನ್ನೂ ವಿಸ್ತಾರವಾಗಿ ನಾವು ಸಂಘಟನೆಯನ್ನು ಕಟ್ಟಿ ನೊಂದಂಥ ಜನರಿಗೆ, ದಲಿತರಿಗೆ, ದಿನ ದಲಿತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೇವೆ. ಈ ಒಂದು ಪ್ರಶಸ್ತಿಗೆ ಸಾಧಕರಾಗಿರುವ ಎಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾಗಿ ಸೊ ಅಂಗವಿಕಲರಿಗೆ ಮತ್ತು ಕಡುಬಡವರಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಎಲ್ಲ ಬಡವರಿಗೆ ಗುರುತಿಸಿ ಇವತ್ತು ನಾವೇನೋ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದಾರೆ. ಇದರ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಕರ್ನಾಟಕ ಭೀಮಸೇನೆ ರಾಜ್ಯ ಖಜಾಂಚಿಗಳಾಗಿರುವಂತಹ ಎಂ ಕೃಷ್ಣಪ್ಪಣ್ಣರವರು ಈ ಒಂದೊಂದು ಅಧ್ಯಕ್ಷತೆ ವಹಿಸಿದರು. ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಿದೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮಗೆ ಸಹಕಾರ ಕೊಟ್ಟಂತಹ ಮಾಧ್ಯಮ ಮಿತ್ರರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ಇತರೆ ಕನ್ನಡ ಸಂಘಟನೆಗಳಿಗೆ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ಸಂಘಟನೆಗಳಿಗೆ ಮತ್ತು ರಾಮಣ್ಣರವರಿಗೆ, ರಮೇಶರವರಿಗೆ, ಪಿ ಮುನಿಯವರಿಗೆ, ಇನ್ನೂ ಉಳಿದ ಎಲ್ಲ ನಾಯಕರಿಗೆ ನಾನು ಈ ಮೂಲಕ ಧನ್ಯವಾದ ಸಲ್ಲಿಸುತ್ತೇನೆ. ಜೈ ಭೀಮ್.
ಈ ಒಂದು ಹೊಸ ವರ್ಷದ ಒಂದು ಶುಭಾರಂಭ ಒಂದು ದಿನದಂದು ವಿಜ್ ಭೀಮಾ ಕೊರೆಗಾಂವ್ ವಿಜಯೋತ್ಸವ. ಈ ಒಂದು ವಿಜಯೋತ್ಸವ ಒಂದು ಕಾರ್ಯಕ್ರಮನ ಸುಮಾರು ಒಂದು ಐದಾರು ವರ್ಷಗಳಿಂದ ನಾವು ಈ ತಿಮ್ಮಸಂದ್ರದಲ್ಲಿ ಡಾಕ್ಟರ್ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ವಿಭಿನ್ನವಾಗಿ ವರ್ಷ ವರ್ಷ ವಿಭಿನ್ನವಾಗಿ ಅದ್ಧೂರಿಯಾಗಿ ನಡ್ಕೊತಾ ಬರ್ತಿದೆ. ಅದರಲ್ಲೂ ಈ ವರ್ಷ ತುಂಬಾ ಅತ್ಯದ್ಭುತ ಅದ್ಭುತವಾಗಿ ಮೂಡಿಬಂದಿದೆ. ಸುಮಾರು ನಲವತ್ತ ಎಂಟು ಜನ ಸಾಧಕರಿಗೆ ಭೀಮಾ ಕೊರೆಗಾಂವ್ ಸೇವಾರತ್ನ ಪ್ರಶಸ್ತಿನ ಕೊಡೋದ್ರ ಮೂಲಕ ಭೀಮಾ ಸೇವ ಸೇವಾರತ್ನ ಪ್ರಶಸ್ತಿ ಹಾಗೂ ಗಣ್ಯರಿಗೆ ಒಂದು ಸನ್ಮಾನ ಮಾಡೋಂಥ ಒಂದು ಸಮಾರಂಭ ನೋಡೋದಕ್ಕೆ ಒಂದು ಅದ್ಭುತವಾಗಿತ್ತು. ಈ ರೀತಿಯ ಒಂದು ಅದ್ಭುತ ಕಾರ್ಯಕ್ರಮಗಳನ್ನು ಇವರು ಪ್ರತಿ ವರ್ಷ ವಿಭಿನ್ನವಾಗಿ ವಿಭಿನ್ನ ಮಾದರಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ವಿಜೃಂಭಣೆಯಿಂದ ಮಾಡ್ಕೊತಾ ಬರ್ತಿದ್ದಾರೆ. ಅವರಿಗೆ ಆ ಬ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಯಶಸ್ವಿಯಾಗಿ ಗೊಳಿಸಿದಂತಹ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಒಂದು ನಮನಗಳನ್ನು ಅರ್ಪಿಸುತ್ತಾ ಈ ಒಂದು ವಿಜಯೋತ್ಸವದ ಒಂದು ಸಂಭ್ರಮದಲ್ಲಿ ಮಡಿದಂತಹ ವೀರ ಧೀರರಿಗೆ ಒಂದು ಸಮರ್ಪಣೆ ಮಾಡೋದ್ರ ಮೂಲಕ ಅವರಿಗೆ ಒಂದು ಗೌರವವನ್ನು ಕೊಡುವಂಥ ಒಂದು ಕೆಲಸ ಇವತ್ತು ಈ ಎಸ್ ತಿಮ್ಮಸಂದ್ರ ಒಂದು ಗ್ರಾಮದಲ್ಲಿ ನಡಿ ನಡೆದಿದೆ. ಸೊ ಹಾಗಾಗಿ ಎಲ್ಲ ಬಂದಿರೋಂತಹ ಎಲ್ಲರಿಗೂ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್.